ಸಿಂಗಾಪುರದ ಶಾಲೆಯಲ್ಲಿ ನಡೆದ ಅಗ್ನಿ ಅವಘಡದಲ್ಲಿ ಆಂಧ್ರ ಪ್ರದೇಶದ ಡಿಸಿಎಂ ನಟ ಪವನ್ ಕಲ್ಯಾಣ್ ಪುತ್ರ ಗಂಭೀರವಾಗಿ ಗಾಯಗೊಂಡಿದ್ದ. ಕೈ ಕಾಲುಗಳು ಸುಟ್ಟು ಹೋಗಿದ್ದಲ್ಲದೆ ದಟ್ಟ ಹೊಗೆಯಿಂದಾಗಿ ಶ್ವಾಸಕೋಶಕ್ಕೂ ಕೂಡ ತೊಂದರೆಯಾಗಿತ್ತು. ಕೆಲ ದಿನಗಳ ಟ್ರೀಟ್ಮೆಂಟ್ ನಂತರ ಮಾರ್ಕ್ ಶಂಕರ್ ಚೇತರಿಸಿಕೊಳ್ಳುತ್ತಿದ್ದಾನೆ. ಮಗ ಗುಣಮುಖನಾಗಲೆಂದು ಅನ್ನ ಲೆಜಿನೋವಾ ಹರಕೆ ಹೊತ್ತಿದ್ರು. ಅಂತೆಯೇ Tirupati ತಿಮ್ಮಪ್ಪ ವರಹ ಸ್ವಾಮಿಯ ಸನ್ನಿಧಾನಕ್ಕೆ ಬಂದು ಹರಕೆ ತೀರಿಸಿದ್ದಾರೆ. ಕೇಶ ಮಂಡನೆ ಮಾಡಿಸಿಕೊಂಡಿರ್ತಕ್ಕಂತಹ ಪಿಕೆ ಅರ್ಥಾತ್ ಪವನ್ ಕಲ್ಯಾಣ್ ಮೂರನೇ ಪತ್ನಿ ಅನ್ನದಾನವನ್ನು ಮಾಡಿದ್ದಾರೆ. TTDಗೆ 17 ಲಕ್ಷ ರೂಗಳ ಡೊನೇಷನ್ ಕೊಟ್ಟಿದ್ದು, ತಾವೇ ಖುದ್ದಾಗಿ ಸೇವೆಯಲ್ಲೂ ಕೂಡ ಭಾಗಿಯಾಗಿದ್ರು. ಎಸ್, ಇದು ಸಿಂಗಾಪುರ ಶಾಲೆಯಲ್ಲಿ ಪವನ್ ಕಲ್ಯಾಣ್ ಪುತ್ರ ಓದ್ತಾ ಇದ್ದು, ಇದ್ದಕ್ಕಿದ್ದ ಹಾಗೆ ಅಗ್ನಿ ಅವಘಡ ಸಂಭವಿಸುತ್ತೆ. ಅದಕ್ಕೆ ನಾನಾ ಕಾರಣಗಳು ಸಿಂಗಾಪುರ ಸರ್ಕಾರ ಹೇಳ್ಕೊತಾ ಇದೆ. ಆದರೆ ಅಲ್ಲಿನ ಬೇಜವಾಬ್ದಾರಿತನ ಎಂದು ಕೂಡ ಹೇಳಲಾಗ್ತಾ ಇದೆ. ಸೊ ಆ ಕಾರಣದಲ್ಲಿ ದಟ್ಟ ಹೊಗೆಯಿಂದಾಗಿ ಅಂದರೆ ಪವನ್ ಕಲ್ಯಾಣ್ ಮಗನಿಗೆ ಶ್ವಾಸಕೋಶದ ಸಮಸ್ಯೆಯು ಕೂಡ ಉಂಟಾಗಿತ್ತು. ಸೊ ಭಾರತದ ಅತ್ಯಂತ ಶ್ರೀಮಂತ ದೇವಸ್ಥಾನಗಳ ಪೈಕಿ Tirupati ತಿಮ್ಮಪ್ಪ ಕೂಡ ಒಂದು. ಅಲ್ಲಿಗೆ ಸರ್ವಧರ್ಮದವರು ಕೂಡ ಬರ್ತಾರೆ. ಜಗತ್ತಿನ ನಾನಾ ಕಡೆಗಳಿಂದಲೂ ಕೂಡ ಅಲ್ಲಿಗೆ ಬರ್ತಾರೆ ಭಕ್ತಾದಿಗಳು. ಸೊ ಪವನ್ ಕಲ್ಯಾಣ್ ತನ್ನ ಮಗನ ಚಿಕಿತ್ಸೆಗಾಗಿ, ನೋಡ್ರಿ, ಹೆತ್ತವರಿಗೆ ಹೆಗ್ಗಣನೂ ಮುದ್ದು ಅನ್ನೋ ಹಾಗೆ ಹೆತ್ತು ಕರಳು ತಂದೆ ತಾಯಿ. ಸೊ ಮಗನ ಆರೋಗ್ಯಕ್ಕಾಗಿ 17 ಲಕ್ಷವನ್ನ TTD ಅಂದರೆ ಆಂಧ್ರ ಪ್ರದೇಶದ Tirupati ಯ ಒಂದು ನಿರ್ವಹಣಾ ಕಮಿಟಿ ಅಲ್ಲಿಗೆ ಕೊಡಲಾಗಿದೆ. ನೀವು ಗಮನಿಸ್ತಾ ಇದ್ದೀರಿ. ಸೊ ಡೊನೇಷನ್ ಅಮೌಂಟು 17 ಲಕ್ಷ. ಅಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಗಾಗಿ ಡೊನೇಟ್ ಮಾಡಲಾಗಿರುವಂತಹದ್ದು. ಅದಕ್ಕೇನು ಉದ್ದೇಶ ಅಂತ ಕೇಳಿದ್ರೆ, ಮಗನ ಆರೋಗ್ಯದ ವಿಚಾರವಾಗಿ ಅವರ ಧರ್ಮಪತ್ನಿ ಮುಡಿಯನ್ನು ಕೊಟ್ಟಿದ್ದಾರೆ. ಮುಡಿಯನ್ನು ಕೊಟ್ಟಿರ್ತಕ್ಕಂತಹದ್ದು. ಸೊ 17 ಲಕ್ಷ ಡೊನೇಷನ್ ಮಾಡಿದ್ದಾರೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್. ಪಾಪ ಅವತ್ತಿನ ದಿನ ಸಾಕಷ್ಟು ಕಾರ್ಯಕ್ರಮ ಕೂಡ ಇತ್ತು. ಮಗನ ಶಾಲೆಯಲ್ಲಿ ಯಾವಾಗ ಅಗ್ನಿ ಅವಘಡ ಎನ್ನುವಂತಹ ಮಾಹಿತಿ ಸಿಗುತ್ತೋ ತಕ್ಷಣ ಮಾತ್ರದಲ್ಲಿ ಪ್ರೋಟೋಕಾಲನ್ನು ಕೂಡ ಲೆಕ್ಕಿಸದೆ ಅವತ್ತಿನ ಎಲ್ಲ ಪ್ರೋಗ್ರಾಮ್ಗಳನ್ನು ನಿಲ್ಲಿಸಿ ಹೋದರು ಸಿಂಗಾಪುರಕ್ಕೆ. ಮಗನನ್ನ ನೋಡುವವರೆಗೂ ಕೂಡ ಅವರ ಉಸಿರಾಟ ಏರಿಳಿತವೇ ಇತ್ತು. ಏನಾಗಿದೆಯೋ, ಹೆತ್ತವರಿಗೆ ಸಾಮಾನ್ಯ, ಏನಾಗಿದೆಯೋ ಏನಾಗಿದೆಯೋ ಅಂತ. ಅದಾದ ನಂತರ ಆಸ್ಪತ್ರೆಯಲ್ಲಿ ನಿದ್ರೆಗೆ ಜಾರಿದ್ದ ಮಗ, ಟ್ರೀಟ್ಮೆಂಟ್ ಕೊಡಲಾಗ್ತಾ ಇತ್ತು. ತಕ್ಷಣ ತಂದೆ ನೋಡಿದ್ರು, ಏನೋ ಡಾಕ್ಟ್ರು ಕೂಡ ಅವರಿಗೆ ಒಳ್ಳೆಯ ಸಲಹೆಯನ್ನೇ ಕೊಟ್ಟರು, ಪಾಸಿಟಿವ್ ಆದಂತಹ ಸಲಹೆ, ಏನೂ ಆಗಲ್ಲ. ಸೊ ಅದಾದ ನಂತರ ಸಮಾಧಾನಕರವಾಗಿ ಮಗನನ್ನು ಕರೆತರಲಾಯಿತು. ಇವತ್ತು ಅದರ ಭಾಗವಾಗಿ Tirupati ತಿಮ್ಮಪ್ಪನ ಸನ್ನಿಧಾನಕ್ಕೆ ಹೋಗಿದ್ರು ಗಂಡ ಹೆಂಡತಿ, ತಂದೆ ತಾಯಿ. ಹೋಗಿ ಅಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸುವುದರ ಮುಖಾಂತರವಾಗಿ 17 ಲಕ್ಷ ಡೊನೇಷನ್ ಅನ್ನು ಮಾಡಿದ್ದಾರೆ. ಅನ್ನದಾಸೋಹ ಅಂತ ಏನು ಕರೀತೀರೋ, ಸೊ 17 ಲಕ್ಷ ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಅನ್ನವನ್ನು ಕೊಡೋದಕ್ಕೆ ಅಥವಾ ಬೇರೆ ಫುಡ್ ಸಾಮಗ್ರಿಗಳನ್ನು ಕೊಡೋದಕ್ಕೆ 17 ಲಕ್ಷವನ್ನು ಕೊಡಲಾಗಿದೆ. ಸೊ ಶ್ರೀಮಂತ ದೇವಾಲಯ Tirupati ತಿಮ್ಮಪ್ಪನ ಮೊರೆ ಹೋದಂತಹ ಪವನ್ ಕಲ್ಯಾಣ್, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ. ಎಸ್, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಸಿಂಗಾಪುರದಲ್ಲಿ ಮಗ ಕಲಿಕೆಗೆಂದು ಸ್ಕೂಲಿಗೆ ಹೋಗ್ತಾ ಇದ್ದ ಅಥವಾ ಸ್ಕೂಲಿಗೆ ಜಾಯಿನ್ ಮಾಡಲಾಗಿತ್ತು. ಅವತ್ತಿನ ದಿನ ಅಗ್ನಿ ಅವಘಡ ಸಂಭವಿಸುತ್ತೆ ಶಾಲೆಯಲ್ಲಿ. ಸೊ ಆ ಪೈಕಿ ಪವನ್ ಕಲ್ಯಾಣ್ ಮಗನಿಗೂ ಕೂಡ ಅದರ ಎಫೆಕ್ಟ್ ಆಗುತ್ತೆ. ಸೊ ಅದರಿಂದ ಶ್ವಾಸಕೋಶಕ್ಕೂ ಕೂಡ ತೊಂದರೆ ಇದೆ ಎನ್ನುವಂಥ ಒಂದು ವೈದ್ಯರ ಸೂಚನೆ ಇತ್ತು. ಸೊ ಹಾಗಾಗಿ ಈಗಲೂ ಕೂಡ ಟ್ರೀಟ್ಮೆಂಟನ್ನು ಪಡೆದುಕೊಳ್ಳಲಾಗ್ತಾ ಇದೆ. ಸೊ ಅದರ ಭಾಗವಾಗಿ ಮಗನ ಚಿಕಿತ್ಸೆ ಫಲಕಾರಿಯಾಗಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರಿಗೂ ಉಣಬಡಿಸಲು Tirupati ತಿಮ್ಮಪ್ಪನ ಮೊರೆ ಹೋಗಿ ಅಲ್ಲಿ ಅನ್ನದಾಸೋಹಕ್ಕೆ 17 ಲಕ್ಷವನ್ನು ಡೊನೇಟ್ ಮಾಡಲಾಗಿದೆ. ಸೊ 17 ಲಕ್ಷವನ್ನು ಸ್ವೀಕರಿಸಿಕೊಂಡಿದ್ದಾರೆ ಅಲ್ಲಿನ TTD ನಿರ್ವಹಣಾ ಕಮಿಟಿ. ಸೊ ಅದರ ಮುಖಾಂತರವಾಗಿ ಇವತ್ತು ಅನ್ನದಾಸೋಹ ಕೂಡ ನಡೆದಿದೆ. ಸೊ ಇನ್ನು ಕೇಶ ಮಂಡನೆ ಅವರ ವಿಶೇಷ ಪೂಜೆಯ ಭಾಗವೂ ಕೂಡ ಒಂದು ಮುಡಿ ಕೊಡುವಂತಹದ್ದು, ಮುಡಿಯನ್ನು ಕೊಟ್ಟು ಇನ್ನು ಪವನ್ ಕಲ್ಯಾಣ್ರವರ ಮೂರನೇ ಪತ್ನಿ ಅನ್ನಾರಿಂದ ಅನ್ನದಾಸೋಹ ನಡೆದಿದೆ. ಸೊ ಭಕ್ತಾದಿಗಳಿಗೂ ಕೂಡ ಒಂದು ರೀತಿಯ ಇನ್ನು Tirupati ವಿಚಾರಕ್ಕೆ ಬರೋದಾದರೆ ಅಲ್ಲಿ ನಿರಂತರವಾಗಿ ಅನ್ನದಾಸೋಹ ನಡೆಯುತ್ತೆ. ಯಾವ ಡೊನೇಟ್ ಮಾಡುವಂಥ ವ್ಯಕ್ತಿಗಳನ್ನು ಕೂಡ TTD ಕಾಯೋದಿಲ್ಲ, ಒಬ್ಬರಲ್ಲ ಒಬ್ಬರು ಬಂದು ಕೊಡ್ತಾರೆ. ಸೊ ಹಾಗಾಗಿ ಪವನ್ ಕಲ್ಯಾಣ್ 17 ಲಕ್ಷ ಕೊಟ್ಟು ಇವತ್ತು ಭಕ್ತಾದಿಗಳಿಗೆ ಅಲ್ಲಿ ಅನ್ನದಾಸೋಹಕ್ಕೂ ಕೂಡ ಏರ್ಪಾಡು ಮಾಡಿದ್ದಾರೆ.